ಇಂದಿಗೆ 17 ವರ್ಷಗಳ ಹಿಂದೆ 2008 ಮೇ 16ರಂದು ಮುಸ್ಸಂಜೆ ಮಾತು cinema ಬಿಡುಗಡೆಯಾಗಿತ್ತು. ಚಿತ್ರದ ತಾರೆಯರಾದ ಸುದೀಪ್ ಮತ್ತು ರಮ್ಯಾ ಇಬ್ಬರ ವೃತ್ತಿ ಬದುಕಿಗೂ ತಿರುವು ನೀಡಿದ ಚಿತ್ರವಿದು. ವಿ ಶ್ರೀಧರ್ ಸಂಯೋಜನೆಯ ಹಾಡುಗಳು ಚಿತ್ರದ ಅಂದ ಹೆಚ್ಚಿಸಿದ್ದವು. ಅದರಲ್ಲೂ ಸಿನಿಮಾದ ಏನಾಗಲಿ ಮುಂದೆ ಸಾಗಲಿ ಇಂದಿಗೂ ಎಲ್ಲರ ಫೇವರೆಟ್ ಸಾಂಗ್. ಈ ಮ್ಯೂಸಿಕಲ್ ಹಿಟ್ ಕೊಟ್ಟ ಚಿತ್ರದ ನಿರ್ದೇಶಕ ಮಹೇಶ್ ಮುಂದೆ ಮುಸ್ಸಂಜೆ ಮಹೇಶ್ ಎಂದೇ ಕರೆಸಿಕೊಂಡರು. ಮುಸ್ಸಂಜೆಯ ಮಾತಿಗೆ 17 ವರ್ಷ ತುಂಬಿದ ಈ ಸಂದರ್ಭದಲ್ಲಿ ನಟ ಸುದೀಪ್ ಸಿನಿಮಾದ ನಿರ್ದೇಶಕ, ತಂತ್ರಜ್ಞರು ಹಾಗೂ ಸಹ ಕಲಾವಿದರ ಬಗ್ಗೆ ಮಾತನಾಡಿದ್ದಾರೆ. ಚಿತ್ರದಲ್ಲಿನ ಆರ್ಜೆ ಪಾತ್ರಕ್ಕಾಗಿ ನಾನು ತುಂಬಾ ತಯಾರಿ ನಡೆಸಿದ್ದೆ. ತುಂಬಾ ಖುಷಿ ಕೊಟ್ಟ ಪಾತ್ರವಿದು. ನನ್ನ ತಾಯಿಯ ಫೇವರೆಟ್ cinema ಎಂದು ಸುದೀಪ್ ಚಿತ್ರಕ್ಕಾಗಿ ಕೆಲಸ ಮಾಡಿದ ಎಲ್ಲರಿಗೂ ಧನ್ಯವಾದ ಹೇಳಿದ್ದಾರೆ.
ಮೊನ್ನೆ ಮೊನ್ನೆ ಮಾಡ್ದಾಗಿದೆ cinema. I really want thank all of you. ಸಿನಿಮಾನ ಇವತ್ತಿಗೂ ನೆನ್ಪಿಟ್ಕೊಂಡಿದ್ದಕ್ಕೆ, ಆ ಸಾಂಗ್ನ ಏನಾಗಲಿ ಮುಂದೆ ಸಾಗು ಅನ್ನೋ ಒಂದು ಸಾಂಗನ್ನು ಇನ್ನೂ ಜೀವಂತವಾಗಿಟ್ಟಿರೋದಕ್ಕೆ, ಆ ಸಾಂಗ್ ಕೊಟ್ಟಂಥ ನನ್ನ music director, my director, my producer ಎಲ್ಲರಿಗೂ ನಾನು thanks ಹೇಳಬೇಕು. ಆ್ಯಂಡ್ ನಿಮಗೆ especially thanks to all of you.